ಸೊ ಇವತ್ತಿನ ನಮ್ಮ ಕಾರ್ಯಕ್ರಮದ ಅಜೆಂಡಾ ನಾನು ಇದಕ್ಕೆ ಸಂಬಂಧಪಟ್ಟಂಗೆ ಕೇಳಲೇಬೇಕು BK Shivaram ಅವರಿಗೆ. ಯಾಕಂದರೆ ಯಾರಾದರೂ ದೂರು ಕೊಡುವಂಥ ಸಂದರ್ಭದಲ್ಲಿ ಹೇಗೆ ನಡ್ಕೊಳ್ತಾರೆ ಪೊಲೀಸರು ಅಂತ, ಜೊತೆಗೆ ಆಗುವಂಥ ವಿಚಾರಣೆಗಳು ಬಹಳ ಅದ್ಭುತವಾಗಿ ಹೇಳಿದರು. ಆರಂಭದ 1 ಗಂಟೆ ಇದೆಯಲ್ಲ, ಅದು ಗೋಲ್ಡನ್ ಪೀರಿಯಡ್ ಅದು. ಆದರೆ 1 ಗಂಟೆ ಅವಧಿಯಲ್ಲಿ ಪೊಲೀಸರು ಮಾಡುವಂಥದ್ದೇನು, 1 ಗಂಟೆ ಇರಲಿ, ಒಂದು ದಿವಸ ಇರಲಿ, 4-5 ದಿವಸ ಆದರೂ ಕೂಡ ಸಂಬಂಧಪಟ್ಟಂಥವ್ರು ಯಾರನ್ನೂ ಕೂಡ ಪೊಲೀಸರು ಹುಡುಕಲ್ಲ, ಸಿಗಲ್ಲ. ನಮ್ಮ ಮಾಧ್ಯಮಗಳಿಗೆ ಸಿಗ್ತಾರೆ, ಲೈವಿಗೆ ಬಂದು ಕುತ್ಕೋತಾರೆ, ಆದರೆ ಪೊಲೀಸರು ಸಿಗಲ್ಲ. ಭಾಳ ಆಶ್ಚರ್ಯಕರ ಸಂಗತಿ. ಮೊನ್ನೆ ಶಾಸಕಂದಾದಾಗಲೂ ಹಂಗೆ ಆಯಿತು. ಪೊಲೀಸರ ಮೇಲೆ ಹೊಡೆದಂಥ ಸಂದರ್ಭದಲ್ಲಿ ಪಾಪ ಎಲ್ಲ ಕಡೆಗೂ ಸಿಗ್ತಾರೆ ಅವರು, ನಮಗೂ ಸಿಕ್ಕರು. ನಮಗೆ ಇನ್ಫ್ಯಾಕ್ಟ್ ಮೊದಲು ಕರೆ ಮಾಡಿದ್ರು, ಬನ್ನಿ ಇಂಥ ಕಡೆಗೆ ಇದೀವಿ ಅಂತ, ಪೊಲೀಸರು ಸಿಗಲಿಲ್ಲ. ಸೊ ಇಂಥದ್ದಲ್ಲ ನಾನು ಬಂದೆ. ಸೊ ಇವತ್ತಿನ ಅಜೆಂಡಾ ಆರಂಭದಿಂದ ಕೊನೆಯ ತನಕ ಪೊಲೀಸರ ಜವಾಬ್ದಾರಿ ಎನ್ನುವಂಥದ್ದು ಬಹಳ ದೊಡ್ಡ ಜವಾಬ್ದಾರಿ. ಪೊಲೀಸರು ಅತ್ಯಾಚಾರಕ್ಕೊಳಗಾದಂಥ ಮಹಿಳೆ ದೂರು ನೀಡಲಿಕ್ಕೆ ಬಂದಾಗಲಿಂದ ಹಿಡಿದು ಅವಳಿಗೆ ನ್ಯಾಯ ಸಿಗೋ ತನಕ ಅತ್ಯಂತ ಪಾರದರ್ಶಕವಾಗಿ, ಜವಾಬ್ದಾರಿಯುತವಾಗಿ, ವೇಗವಾಗಿ, ಮಾನವೀಯತೆಯಿಂದ ಸ್ಪಂದಿಸಬೇಕು ಅನ್ನುವಂಥದ್ದು ಒಂದು. ಜೊತೆಗೆ ಈ ಬೇರೆ ಬೇರೆ ಉದಾಹರಣೆಗಳನ್ನು ಕೊಡ್ತಾ ಹೋಗ್ತೀವಿ. ನಿರ್ಭಯ ಕೇಸ್ನಲ್ಲಿ ಏನಾಯಿತು ಅನ್ನುವಂಥ ಸಂದರ್ಭದಲ್ಲಿ, ಯಾಕಂದರೆ ಕೇಸ್ಗಳು ಇಂಥ ಕೇಸ್ಗಳನ್ನು ವಿಚಾರಣೆ ಆಗುವಂಥ ಸಂದರ್ಭದಲ್ಲಿ ತೀರಾ ಗ್ಯಾಪ್ ಕೊಟ್ಬಿಟ್ರೆ, ತೀರಾ ಅಡ್ಜರ್ನ್ ಆಯಿತು ಅಂತಂತಂದರೆ ಅದು ಬೇರೆ ಬೇರೆ ಒತ್ತಡಗಳಿಗೆ ಕಾರಣ ಆಗುತ್ತೆ. ಮೊದಲೇ ನಮ್ಮಲ್ಲಿ ಏನು ಅಂದರೆ ಎಲ್ಲ ಕಡೆಗೂ ರಾಜಕೀಯ ತುಂಬಿ ತುಳುಕ್ತಾ ಇದೆ, ಎಲ್ಲ ಇಲಾಖೆಗಳಲ್ಲಿ. ಅದು ಕೇವಲ ರಾಜಕಾರಣದಲ್ಲಿ ಅನ್ನುವಂಥದ್ದು ಮಾತ್ರ ಅಲ್ಲ. ಒಂದು ಚೂರು ಮೈ ಮರೆತರೆ, ಒಂದು ಚೂರು ತಡವಾದರೂ ಕೂಡ ಆ ಕೇಸ್ಗಳನ್ನು ಉಲ್ಟಾ ಮಾಡುವಂಥ ಮಹಾನುಭಾವರಿದ್ದಾರೆ ನಮ್ಮಲ್ಲಿ. ಸೊ ಹಿಂಗಾಗಿ ನಿರ್ಭಯ ಕೇಸ್ನಲ್ಲಿ ಹೇಗೆ ಕೋರ್ಟ್ ಪ್ರತಿಕ್ರಿಯೆ ಕೊಡ್ತೋ ಅದೇ ರೀತಿ ಎಲ್ಲ Rape ಕೇಸ್ಗಳಲ್ಲೂ ಕೂಡ ಕೋರ್ಟ್ಗಳು ಸ್ಪಂದಿಸಬೇಕು.
ಈ ಡಿಲೇ ಬಗ್ಗೆ
ನಾವು ಸುಮ್ಮನೆ ಫಾಸ್ಟ್ ಟ್ರ್ಯಾಕ್ ಕೋರ್ಟು ಅದು ಇದು ಅಂತ ಭಾಷಣ ಹೊಡಿತೀವಿ. ಕರ್ನಾಟಕದಲ್ಲಿ ಇರುವಂಥದ್ದು ಎರಡೇ ಎರಡು ಕೋರ್ಟ್ಗಳು. ಕೋರ್ಟನ್ನು ಯಾಕೆ ಮಾಡ್ತಾ ಇಲ್ಲ ಅಂತಂದ್ರೆ ಅಲ್ಲಿ ನ್ಯಾಯಾಧೀಶರ ಕೊರತೆ, ಸಿಬ್ಬಂದಿಯ ಕೊರತೆ ಅನ್ನುವಂಥ ಒಂದು ಕಾರಣ. ಸೊ ಇಂಥದ್ದು ನೆಪಗಳನ್ನು ಒಡ್ಡಿ ನಾವೇನಾದ್ರೂ ಬದಲಾವಣೆ ತರಲಿಕ್ಕೆ ಸಾಧ್ಯನಾ? ಬನ್ನಿ, ಶಶಿಕಲಾ ಅನ್ನುವಂಥವ್ರು ಮೈಸೂರಿಂದ ನಿಮಗೆ ಕರೆ ಮಾಡಿದ್ದಾರೆ. ಶಶಿಕಲಾ ಮೇಡಮ್, ಕಾರ್ಯಕ್ರಮ ನೋಡ್ತಾ ಇದ್ದೀರಿ ಅಂತ ನಾವು ಭಾವಿಸ್ತೀವಿ.
ಹೌದು ಸರ್,
ಒಂದು ದಿನದಿಂದ ದಿನಕ್ಕಿಂತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಯಾಕೋ ಅತಿ ಆಯಿತು ಅಂತ ಅನಿಸ್ತಾ ಇದೆ, ಭಯ, ಆತಂಕ.
ಹೌದು ಸರ್. ಇದು ಹೋಗಿ ಹೇಳಿ ಸರ್.
ಹೇಳಿ ಮೇಡಮ್, ಹೇಳಿ ಮೇಡಮ್.
ಇದು ದಿನದ ನಾನು 3-4 ದಿನದಿಂದ ನೋಡ್ತಾ ಇದ್ದೀನಿ ಸರ್ ಈ ಕಾರ್ಯಕ್ರಮನ. ಇದು ನಾನು ಬಾಲಕಿಯರ ಶಾಲೆಯಲ್ಲಿ ನಾನು ಶಿಕ್ಷಕಿಯಾಗಿದ್ದೆ ಒಂದು 5 ವರ್ಷ. ಈ ಏನ್ ಅನ್ಸ್ತಾ ಇದೆ ಅಂದ್ರೆ, ಈ ತರ ಪ್ರಕರಣಗಳು ನಡೆಯೋದೇನಂದ್ರೆ, ಹೆಣ್ಮಕ್ಕಳದೇ ಸ್ಕೂಲ್ ಸಪ್ರೇಟ್ ಮಾಡಿ ಅಲ್ಲಿ ಮಹಿಳಾ ಶಿಕ್ಷಕಿಯರನ್ನ ಹಾಕ್ಬೇಕು. ಬಾಲಕ ಆ ತರ ಮಾಡ್ಲಿಕ್ಕೆ ಆಗುತ್ತಾ?
ಇಲ್ಲ ಮೇಡಮ್, ಆ ಥರ ಅಲ್ಲ, ತಾವು ಕೂಡ ಒಬ್ಬ ಶಿಕ್ಷಕಿ. ಆದ್ರೆ ಏನಾಗುತ್ತೆ ಅಂತಂದ್ರೆ ಮೇಡಮ್, ಈಗ ಕೊನೆಗೆ ಜಾಸ್ತಿ ಆಗ್ತಾ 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 ಈ ಮನೆಗಳಲ್ಲೂ ಕೂಡ ಸಪ್ರೇಟ್ ಕೋಣೆಗಳನ್ನು ಮಾಡ್ಬಿಡ್ತಾರೆ ಅಂತ ಹೇಳಿ ಅಂತ ಹಂಗಾಗಬಾರ್ದು ಅಂತ.
ಅಲ್ಲಲ್ಲ ಅಲ್ಲಲ್ಲ ಅವ್ರದ್ದು ಅಲ್ಲಲ್ಲ, ಅವ್ರು
ಎಲ್ಲರೂ ಜೊತೆಯಾಗಿ ಓದಬೇಕು, ಜೊತೆಯಾಗಿರ್ಬೇಕು, ಆದ್ರೆ ಒಬ್ರನ್ನೊಬ್ರು ಗೌರವಿಸ್ಬೇಕು ಅಂತ.
ಹೇಳೋದನ್ನ ನಾವು ಸಂಪೂರ್ಣವಾಗಿ ತಿರಸ್ಕಾರ ಮಾಡೋಕ್ಕಾಗಲ್ಲ. ಯಾಕಂತೇಳಿದ್ರೆ ನನಗೆ ಅನುಭವ, ನಾನು ಓದಿದ್ದು ಗಂಡಸರು ಸ್ಕೂಲಲ್ಲಿ, ನಮ್ಮ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೋ ಎಜುಕೇಶನ್ ಇರಲಿಲ್ಲ. ಹುಡುಗಿರು ಹುಡುಗಿರ್ದೆ, ಹುಡುಗರು ಹುಡುಗರ್ದೆ. ನಾವೀ ಹುಡುಗಿರು ನೋಡ್ಬೇಕಾದ್ರೆ 2 ಕಾಂಪೌಂಡ್ ದಾಟಿ ಹೋಗ್ಬೇಕು. ಅಷ್ಟೊಳಗೆ ಸಿಕ್ಕಾಗೋಗ್ಬಿಟ್ರೆ ಮಾಡಿದ್ವಿ.
ಅಂದ್ರೆ ಅಂದ್ರೆ ಬಹಳ ಶ್ರಮ ಪಟ್ಟಿರಿ ಅಂತ ತಾವು.
ಅಲ್ಲ, ಹೋಗಲ್ವಾ?
ಅದು ಮಾನವನ
ನಡ್ಕೊಂಡು ಹೋಗಲ್ವಾ?
ಸರ್ ಅಬ್ರಮ್ ಸರ್, ಈಗ ನೀವ್ ಹೇಳ್ತಾರಂತದ್ದು ಓಕೆ,
ಅದು ಆ ಕಾಲ ಆಯ್ತು ಸರ್.
ಅಲ್ಲ, ಈಗ ಇರ್ತಕ್ಕಂಥ
ನಾವು ಯಾವತ್ತು ಏನ್ ತಪ್ಪು ಮಾಡ್ತಾ ಇದೀವಿ ಸಮಾಜದಲ್ಲಿ ಅಂತ ಹೇಳಿದ್ರೆ, ಈಗ ಶ್ಯಾಮ್ ಸುಂದರ್ ಅವ್ರು ಹೇಳಿದ್ರು ಹೆಸರು ಹೇಳಿ ಕರೀರಿ ಅಂತ.
Ranganath ಸರ್ ಸರ್ ಒಂದ್ ನಿಮಿಷ Ranganath
ನಾನು ನಮ್ಮ ಚರ್ಚಲ್ಲಿ ಶುರು ಮಾಡ್ಕೊಂಡೆ. ಫಾದರ್ಗಳು ಹಾಕೊಂಬರೋ ವಸ್ತ್ರ ಇದೆಯಲ್ಲ, ಅದನ್ನ ನೋಡಿದಾಗ ನಾವು ತಲೆ ಬುಕ್ಕಿಸ್ಕೊಂಡು ಹಿಂಗ್ ಕೈ ಮುಗಿಬೇಕು ಅನಿಸ್ತು.
ಕಸಕ್
ಈಗ ಟೀ ಶರ್ಟು ಜೀನ್ಸ್ ಹಾಕೊಂಡ್ ಬಂದಾಗ, ಸೆಲ್ ಫೋನ್ ಇಟ್ಕೊಂಡ್ ಬಂದಾಗ ಹಾಯ್ ಫಾದರ್ ಅನ್ನೋದಲ್ಲ, ಹಾಯ್ ಎಡ್ವರ್ಡ್, ಹಾಯ್ ಪೀಟರ್ ಅನ್ನಕ್ ಶುರು ಮಾಡು. ಸೊ ನಾವು we have lost our values.
ಓಕೆ, S, ನಿಜ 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 ನಿಜ.
ಆ ಕಾಲದಲ್ಲಿ ಆಗ್ತಾ ಇತ್ತು, ಆ ಕಾಲದಲ್ಲಿ ಆಗ್ತಾ ಇತ್ತು ಅಂತೇಳಿ ಈ ಕಾಲದಲ್ಲಿ Rape ಆಗ್ತಾ ಇದೆ, ಆದ್ರೂ ಸಹಿಸ್ಕೊಳ್ಳಿ.
ಆದ್ರೆ ಸರ್ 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 ಆದ್ರೆ ನಾನು ಅಬ್ರಾಮ್ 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 ಅಬ್ರಾಮ್
ಆ ಕಾಲದಲ್ಲಿ ಆಗ್ತಾ ಇತ್ತು ಅಂತ ನೀವ್ ಹೇಳಿದ್ರೆ ತಾನೆ.
ಅಬ್ರಾಮ್ ಒಂದು ಅರ್ಥ ಮಾಡ್ಕೊಳ್ಳಿ ಸರ್, ಪ್ಲೀಸ್ ಪ್ಲೀಸ್, ಒಂದರ ಅರ್ಥ ಮಾಡ್ಕೊಳ್ಳಿ.
ಯಾವುದು ಸಪರೇಟ್ ಎಜುಕೇಶನ್.
ಸಂಪರ್ಕ ಕ್ರಾಂತಿಯ ಮುಖಾಂತರ ಇಡೀ ವಿಶ್ವವನ್ನು ಒಂದು ಮುಷ್ಟಿಗೆ ನಾವು ತಗೊಂಬಂದಿದ್ವಿ, ಒಂದು ಅಂಗೈಗೆ
ಹೌದು
ಗ್ಲೋಬಲ್ ವಿಲೇಜ್ ಆಗಿದೆ.
ತಗೊಂಬಂದೀವಿ.
ಹೌದು
ಇಂಥ ಸಂದರ್ಭದಲ್ಲಿ ಹುಡುಗಿಯರು ಬೇರೆ, ಹುಡುಗರು ಬೇರೆ. ಅವ್ರು ಹೇಳ್ದಂಗೆ ಒಂದಿಷ್ಟು ಮೌಲ್ಯಗಳನ್ನು ಬೆಳೆಸಿ ಹುಡುಗರು ಹುಡುಗಿಯರನ್ನ ಹೆಂಗ್ ನೋಡ್ಬೇಕು,
Ranganath Ranganath
ಅಲ್ಲ, ಮೌಲ್ಯಗಳು ಬೆಳೆಸ
ಆ ದೃಷ್ಟಿಕೋನ
Ranganath Ranganath, ನಾನ್ ಕೇಳೋದು
ಸರ್ ಒಂದ್ ನಿಮಿಷ
ಸರ್, ಆ ದೃಷ್ಟಿಕೋನ ಇಲ್ಲದೆ ಕೋಣ ದೃಷ್ಟಿಯಿಂದ
ನಾನ್ ಕೇಳೋದು
ಶಾಲೆಗೆ ಬರೋವಾಗ ಏನು ಇದ ಹಾಕಿ
ಇಟ್ಕೊಂಡು ನಾವ್ ಏನ್ ಮಾಡಕ್ ಸಾಧ್ಯ?
Ranganath, ನಾನ್ ಕೇಳೋದು, ಈಗ ಈ ಮೊಬೈಲ್ ಹಿಡ್ಕೊಂಡು ಐದನೇ ತರಗತಿಯಲ್ಲಿ ಇರೋವನು ಅವ್ರ ಅಜ್ಜ ಏನು ಲೈಫಲ್ಲಿ ನೋಡಿರ್ಲಿಲ್ವೋ ಅದನ್ನ ನೋಡ್ತಾ ಇದ್ದೀನಿ.
ಕಳಿಸ್ತೀರಾ ನೀವು?
ಹೌದು
ನೋಡ್ದವನು ಪಕ್ಕದಲ್ಲಿ ಒಂದು ಹೆಣ್ಣು ಮಗು ಇದೆ.
ಸರ್. ಇಲ್ಲ ಇಲ್ಲ, ಈಗ ಅದ್
Wait wait sir,
Distance is not the
ಒಂದೇ ಕಾರಣ ಅಲ್ಲ.
please madam,
solution.
ಈಗ sir, ಈಗ ಮುಳಬಾಗ್ಲಲ್ಲಿ ಸರ್ ಅಬ್ರಾಹಿಂ ಸರ್, ನಾನೊಂದ್ ಮಾತ್ ಕೇಳ್ರಿ ಇಲ್ಲಿ Sir.
please madam, distance is not ಅಂತಲ್ಲ, distance is a deterrent.
ಇಲ್ಲ, ಒಂದ್ ನಿಮಿಷ ಇಲ್ಲಿ
I tell you, no, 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 no.
Distance is a deterrent.
ಕೇಳಿಸ್ಕೊಳ್ರಿ.
It can happen at any fraction of a moment.
ಇಲ್ಲ ಇಲ್ಲ
No,
It can happen
ಅಲ್ಲ
distance is a deterrent.
at any fraction of a moment.
ಇದಕ್ಕೆ ಶಾಲೆನೇ ಆಗಬೇಕು ಅಂತಿಲ್ಲ sir.
ಸ್ವಲ್ಪ ದೂರ ಇದ್ರೆ you do
sir,
ಹತ್ರ ಇರೋರ್ ಜೊತೆ ಮಾಡೋದೇ ಇಲ್ಲ,
not think about it.
ಇಲ್ಲ ಸರ್, 4
ಅದೊಂದು ತಿಳ್ಕೊಳ್ಳಿ
No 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 no.
ದಿವಸದ ಹಿಂದೆ 2.5 ವರ್ಷದ ಮಗು
ನೀವು.
Okay,
ಮೇಲೆ ಪಕ್ಕದ ಮನೆಯಲ್ಲಿರುವಂತ 18 ವರ್ಷದ ಹುಡುಗ ಅತ್ಯಾಚಾರ ಮಾಡಿದ್ದಾನೆ.
ಹಾ
ಆದ್ರೆ ಏನರ್ಥ ಅದು? ಹೆಂಗ್
ಸರ್, ಆ ಹೆಣ್ಣು
ಒಪ್ಕೋತೀನಮ್ಮ,
ಹೇಳೋಣ ಇದನ್ನ?
ಮಕ್ಳು ಮನೆಯಿಂದ ಸ್ಕೂಲ್ಗೆ ಬರ್ಬೇಕಾದ್ರೆ ಹೇಗ್ ಬರ್ಬೇಕು
ಒಪ್ಕೋತೀರಾ? ಶಿವರಾಮ್ ಶಿವರಾಮ್ ಶಿವರಾಮ್, ತಾವು ಒಪ್ತೀರಾ? ಅವ್ರು
ಹೆಂಗ್ ಹೇಳ್ತೀರಿ ಇದನ್ನ?
ಹೇಳಿ?
ಹೇಳಿದ್ರು ಒಪ್ಕೋತೀರಾ?
it is a
ಗಂಡ್ ಮಕ್ಳು ಯಾರು ಆ ದಾರಿಲಿ
ಅಲ್ಲ
deterrent.
ಇರಬಾರ್ದಾ?
ನೋಡಿ, ಅಲ್ಲಲ್ಲ, ಕೋ ಎಜುಕೇಶನ್ ಮಾಡಿದ ಉದ್ದೇಶನೇ ಆ ಸಮಾನ ಮನೋಭಾವ ಬರಬೇಕು, ಆ
ಹಾ, ಆ ಲಿಂಗ ಭೇದ ಇದೆಯಲ್ಲ.
ಲಿಂಗಭೇದ
ಲಿಂಗಭೇದ
ಲಿಂಗ ಸಮವೇದನೆ
ಹೋಗ್ಬೇಕು.
ಹೋಗ್ಬೇಕು ಅಂತ.
ಬೆಳೆಸ್ಬೇಕು ಎಲ್ಲರಿಗೂ.
ಲಿಂಗಭೇದ ಯಾಕೆ ಹೋಗ್ಬೇಕು ಅಂದ್ರೆ ಇಲ್ಲಿ ಯಾರೂ ಶ್ರೇಷ್ಠರಲ್ಲ. ಈಗ ನನಗೆ ಈ ಪ್ರಪಂಚದ ಶ್ರೇಷ್ಠ ವ್ಯಕ್ತಿ ಅಂತ ನಾನು ನಿನ್ನ ಕನ್ಸಿಡರ್ ಮಾಡು ಅಂತ ಹೇಳಿದ್ರೆ, ನಾನು ಹೇಳೋದು ಈ ಪ್ರಪಂಚದ ಶ್ರೇಷ್ಠ ವ್ಯಕ್ತಿ ನನ್ನ ತಾಯಿ ಅಂತ ಹೇಳ್ತೀನಿ.
ಹೌದು.
Great sir, great sir.
ನನ್ನ ತಾಯಿ ನನಗೆ ಶ್ರೇಷ್ಠ ವ್ಯಕ್ತಿ. ಆ ನಂತರ ನನಗೆ ಯಾವುದೇ ದೇವರಿರಲಿ, ಗುರುಗಳಿರಲಿ, ಸ್ನೇಹಿತರಿರಲಿ,
ಆ ಲೆವೆಲಿಗೆ ಬರಕ್ ಬಂದಿಲ್ಲ ಅಂತ.
ಬಂದಿಲ್ಲ
ಹೌದು, ಯಾರು ಬರಕ್ ಸಾಧ್ಯನೇ ಇಲ್ಲ.
Wonderful sir, wonderful.
ಅದು ತಾಯಿಯ ನಂತರ ನಾವು ಎಲ್ಲಿ ಕೊಡಬೇಕು ಅಂದ್ರೆ ಈ ಭೂಮಿ,
ಗುರುಗಳು
ಸರ್.
ಪ್ರಕೃತಿ.
ಇದು ಒಬ್ಬ ಪುರುಷರಾಗಿ ನೀವು ಹೇಳ್ತಿದ್ರಲ್ಲ, ಇದು it's a very good message for this society.
ಹೌದು
Even mother should, ಇವತ್ತಿನ ಮದರ್ಸು ಕೂಡ ನಿಮ್ಮ ಮದರ್ ತರ ಇಲ್ಲ.
ಹಾ, ನನಗೆ ಹೇಳಬೇಕು ಅಂತ ನೀವು ಹೇಳಿದ್ರಿ, ನಾನು ಹೇಳಿದ್ರೆ
ಅಲ್ಲ ಮೇಡಮ್, ಅಲ್ಲಲ್ಲ ನೋಡಿ, ಆದ್ರೆ ಒಂದು ಮಾತ್ರ ಅಲ್ಲ, ಇಲ್ಲ
ನಾನ್
ಕಾಂಟ್ರವರ್ಸಿ, ನೀವು ಹೇಳಿದ್ರೆ ಕರೆಕ್ಟ್. ಅದು mothers are not behaving like mothers.
ಅಲ್ಲ, ನಾನು ಒಂದು ಮಾತು ಹೇಳ್ತೀನಿ.
yes, no, I openly
ಆದರೆ ಅಲ್ಲಲ್ಲ, ಒಂದು ಮಾತು, ಇಲ್ಲ ಇಲ್ಲ ಇಲ್ಲ,
ಈಗ ಒಂದ್ ಸ್ವಲ್ಪ ಹೊತ್ತು ಮುಂಚೆ ನಾನು ನೋಡಿದೆ, ಅವ್ರು ಯಾರೋ ಮಹಿಳಾ ಆಯೋಗದವ್ರು ಹೇಳ್ತಾ ಇದ್ರು, ಅವರು ಹೆಣ್ಮಗಳನ್ನ ಜೊತೆಯಲ್ಲಿ ಕುಂಟಿಸ್ಕೊಂಡಿದ್ರು, ಭಯ ಆಗ್ತಿದೆ ಅಂತ. ಭಯ ಆಗ್ಬೇಕು? ನೀವು ತಾಯಿಯಾಗಿ ಆ ಮಗುನ ಹೆಂಗ್ ಬೆಳೆಸ್ಬೇಕು ಆ ರೀತಿ ಬೆಳೆಸಿದ್ರೆ ಭಯ ಬರಲ್ಲ.
ಒಂದು ಮಾತ್ರ ಹೇಳ್ತೀನಿ, ಅಲ್ಲ ಮೇಡಮ್, ಒಂದ್ ನಿಮಿಷ. ಯಾವುದೇ ತಾಯಿ ತನ್ನ ಮಗ ಕೆಡ್ಲಿ ಅಂತೇಳಿ
ಕೆಡ್ಲಿ ಅಂತ ಬಯಸಲ್ಲ.
ಆದ್ರೆ
ಸಾಕೋ ರೀತಿನಲ್ಲಿ
ಏನಾಗುತ್ತೆ ಮೇಡಮ್, ಇವಾಗ ನೀವು ಹೇಳಿದ್ರಿ, ಈಗ ನಾವು ಎಲ್ಲ ಏನು ಮುಷ್ಟಿಲಿ ಇಟ್ಕೊಂಡಿದ್ದೀವಿ, ಪ್ರಪಂಚವನ್ನ ಹತ್ರಕ್ಕೆ ತಗೊಂಡು ಬಂದ್ಬಿಟ್ಟಿದೀವಿ ಅಂತ. ಇದು ಈ ಕೊಳ್ಳುಬಾಕ ಸಂಸ್ಕೃತಿ ಬಂದ್ಬಿಟ್ಟಿದೆ ಈಗ. ಅಂದ್ರೆ ಈ ಗ್ಲೋಬಲೈಸೇಷನ್ ಬಂದ್ಬಿಟ್ಟು ಎಲ್ಲರಿಗೂ ತನಗ್ ಬೇಕು, ಎಲ್ಲ ತನಗ್ ಬೇಕು ಅನ್ನೋ ಭಾವನೆ ಬಂದ್ಬಿಟ್ಟಿದೆ ಈ ನಾಗರಿಕ ಸಮಾಜದಲ್ಲಿ.
ಅಲ್ಲ, ಶಿವರಾಮ್ ಅವರೇ,
ಈಗ ಒಂದು ಅಜ್ಜಿನ ಮೊಮ್ಮಗಳು ಕೊಂದು ಬಿಟ್ಟು ಅಜ್ಜಿ ಹೆಣ ಇರುವಾಗ ಅವಳು ಪಾರ್ಟಿ ಕೊಡ್ತಾಳೆ ಅನ್ನೋ ಸ್ಥಿತಿಗೆ ನಾವು ಬಂದಿದ್ದೀವಿ ಅಂದ್ರೆ ಇದು ಕೊಳ್ಳುಬಾಕ ಸಂಸ್ಕೃತಿಯ ವಿಕೃತ.
ವಿಕೃತ, ವಿಕೃತ.
ಇದು
ಆಮೇಲೆ we are not able to distinguish between modernisation and civilisation.
ಬಹಳ ಬಹಳ ಒಳ್ಳೆ. ಇದಕ್ಕೆ ಪೂರ್ವಕವಾಗಿ ಮಾತು ಹೇಳ್ತೀನಿ. ಒಬ್ಳು ಅಜ್ಜಿ ಒಬ್ಬ ಮೊಮ್ಮಗನ್ನ ಹಿಮಾಲಯ ಪರ್ವತ ತೋರ್ಸಕ್ ಕರ್ಕೊಂಡು ಹೋದ್ಲಂತೆ. ನೋಡಿದ ತಕ್ಷಣ ಆ ಮಗು ಹೇಳ್ತಂತ ಅವನಿಗೆ, ಅಜ್ಜಿ ಬಹಳ ಚೆನ್ನಾಗಿದೆ, ನಾವ್ ಇದನ್ನ ನಮ್ಮ ಮನೆಗೆ ಎತ್ಕೊಂಡು ಹೋಗೋಣ ಅಂತ ಹೇಳಿ ಅಂತ. ನೋಡಿ ಆ ಮಗು ಇದು.
ಚೆನ್ನಾಗಿರೋದೆಲ್ಲ ಬೇಕು ಅಂತ.
ಅದಕ್ಕೆ ಅಜ್ಜಿ ಏನ್ ಹೇಳ್ಬೇಕಾಗಿತ್ತು, ಇಲ್ಲಪ್ಪ ಅದು ಎತ್ಕೊಂಡು ಹೋಗಕ್ಕಲ್ಲ, ಬಹಳ ದೊಡ್ಡದು ಹಂಗೆಲ್ಲ ಹೇಳ್ಬೇಕಲ್ಲ. ಅಜ್ಜಿ ತುಂಬಾ ಚೆನ್ನಾಗಿ ಹೇಳದಂತೆ, ಇಲ್ಲಪ್ಪ ಹಂಗೆ ಎತ್ಕೊಂಡು ಹೋಗಬಾರ್ದು ಅಂತ ಹೇಳಿ ಅಂತ. ಎತ್ಕೊಂಡು ಹೋಗ್ಬಾರ್ದು ಯಾಕೆ ಅಂತ ಕೇಳ್ತಾನ ನನ್ನ ಮೊಮ್ಮಗ.
ಹೌದು,
ಆವಾಗ ಅಜ್ಜಿ ಹೇಳ್ತಾಳೆ, ಹಿಂದೆ ನಮ್ಮಿಂದ ಬಂದಿರೋರೆಲ್ಲ ಇದೇ ಭಾವನೆ ಇಟ್ಕೊಂಡ್ಬಿಟ್ಟಿದ್ದೀರಿ, ಇವತ್ತು ಪರ್ವತನೇ ಉಳಿತಿರ್ಲಿಲ್ಲಪ್ಪ, ಹಂಗಾಗಿ ಅದೆಲ್ಲಿದೆಯೋ ಅಲ್ಲೇ ಇರಬೇಕು, ಕೆಲವೊಂದನ್ನು ನೋಡಿ ಮಾತ್ರ ಖುಷಿ ಪಡ್ಬೇಕು ಅನ್ನುವಂಥದ್ದು. ಸೊ ಈ ತರದ ಒಂದು ಮೌಲ್ಯಗಳು ಬರ್ಲಿಲ್ಲ ಅಂತಂದ್ರೆ ಬಹಳ ಬಹಳ ಕಷ್ಟ ಆಗುತ್ತೆ. ಸೊ ನಾಗರಾಜ್ ಅನ್ನುವಂಥವ್ರು ನಮಗೆ ಕರೆ ಮಾಡಿದ್ದಾರೆ ಕಾರವಾರದಿಂದ. ನಾಗರಾಜ್,
ಹಲೋ
ನಾಗರಾಜ್, ನನ್ನ ಧ್ವನಿ ಕೇಳ್ತಾ ಇದೆಯಾ?
ಹಾ ಸರ್, ಕೇಳ್ತಾ ಇದೆ ಸರ್.
ಹೇಳಿ ನಾಗರಾಜ್, ನಮ್ಮ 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 ಸಮಾಜ ಹೋಗ್ತಿರುವಂತ ದಾರಿಯ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ, ಯಾಕೆ ಇಷ್ಟೊಂದು ಅತ್ಯಾಚಾರ ಪ್ರಕರಣಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಿ ಹೇಳಿ.
ಅದೇನಿಲ್ಲ ಸರ್, ಈಗ ಪೊಲೀಸರು ಅವ್ರ ಕೆಲಸ ಅವ್ರು ಮಾಡ್ತಾರೆ, ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ದಾರೆ, ಈಗ ಹೆಚ್ಚು ಕಮ್ಮಿ ಆಗತ್ತೆ ಅದು. ಅದು ಇನ್ನೊಂದಾಗ್ಬೇಕು ಸರ್, ಈಗ ಗ್ರಾಮ ಪಂಚಾಯತ್ ಮಟ್ಟದಿಂದ ತಿಂಗಳಿಗೆ ಒಂದ್ಸರಿನೋ ಅಥವಾ 2 ತಿಂಗಳಿಗೆ ಒಂದ್ಸರಿನೋ ಜಾಗೃತಿ ಮೂಡಿಸುವಂತ ಕೆಲಸ ಆಗ್ಬೇಕು. ಅದನ್ನ ಗೌರ್ಮೆಂಟ್ ಸುತ್ತೋಲೆ ಹೊರಡಿಸೋ ಕೆಲಸ ಮೊದಲು ಮಾಡ್ಬೇಕು ಸರ್.
ಓಕೆ,
ಹೌದು,
ಒಳ್ಳೇದದು.
Jury inspection.
ಹೇಳಿ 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 ಹೇಳಿ, ಮುಂದುವರಿಸಿ.
ಅದೇ ಗ್ರಾಮ ಪಂಚಾಯತ್ ಇದು ಸುತ್ತೋಲೆ ಹೊರಡಿಸ್ಬಿಟ್ಟು ಗ್ರಾಮ ಪಂಚಾಯತಿಂದ ಅಂದ್ರೆ ತಿಂಗಳಿಗೆ 2 ತಿಂಗಳಿಗೆ ಒಂದ್ಸಲ ಜನಜಾಗೃತಿ ಮೂಡಿಸೋ ಕೆಲಸ ಮಾಡ್ಬೇಕು. ಅತ್ಯಾಚಾರ ಮಾಡಿದ್ರೆ ಹೆಂಗ್ ಹಿಂಗ್ ಆಗ್ತದೆ ಅಂತ, ಬಟ್ ಜನರಲ್ಲಿ ಅಲ್ಲಿ ಜಾಗೃತಿ ಆಗ್ತದೆ ಅವಾಗ.
ಹೌದು ಹೌದು ಹೌದು
ಹೌದು, ಆ ಕೆಲಸ ಆಗ್ಬೇಕು ಸರ್ ಮೊದಲು.
ಅರಿವು ಮೂಡಿಸೋ ಕಾರ್ಯಕ್ರಮ ನಿರಂತರವಾಗಿ ನಡೀತಾನೆ ಇರಬೇಕು.
ನಾ ಹೇಳಿದ್ನಲ್ಲ, we should nurture.
ಹೌದು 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 ಹೌದು.
ಎಸ್, ಸುಮಾ ಅನ್ನುವಂಥವ್ರು ಕರೆ ಮಾಡಿದ್ದಾರೆ ಮುಳಬಾಗಿಲಿಂದ. Suma madam.
Hello ಹಾ, Ranganath ಸರ್.
Suma madam, ಹೇಳಿ ಮೇಡಮ್. ಹೇಳಿ ಮೇಡಮ್, ಹೇಳಿ ಮೇಡಮ್, ನಮಸ್ಕಾರ ಹೇಳಿ
ಸರ್. ಇಲ್ಲಿ ನೀವು ಮಾತಾಡ್ತಾ ಇದೀರಲ್ಲ ವಿಷಯ, ಇದು ಹೆಚ್ಚಾಗ್ಲಿಕ್ಕೆ ಆ ಮನೆಯಲ್ಲಿ ಪೇರೆಂಟ್ಸ್ ಗಮನ ಕೊಡ್ಬೇಕು ಅಂತ ಅನ್ಸುತ್ತೆ.
ಹೇಳಿ ಮೇಡಮ್. ನಿಜ ನಿಜ ನಿಜ
ಯಾಕಂದ್ರೆ
That's what I am telling.
ನಿಜ
ಒಬ್ಬ ಹುಡುಗ ಏನಾದ್ರು ಈ ರೀತಿ ದಾರಿ ಹಿಡಿತಾನೆ ಅಂದ್ರೆ ಆಕ್ಚುಲಿ ಮನೇಲಿ ಪೇರೆಂಟ್ಸ್ ಗಮನ ಕೊಡ್ಬೇಕು.
ಅದು
ನಾವು ಹೆಣ್ಮಕ್ಳು ಅಂತ ಮಾತ್ರ ನೋಡ್ತೇವೆ, ಆದ್ರೆ ಗಂಡ್ ಮಕ್ಳ ಕಡೆ ಗಮನ ಕೊಡಲ್ಲ.
ಹೌದು ಹೌದು ಹೌದು.
ಮನೇಲಿ ವಾತಾವರಣ, ಅಕ್ಕಪಕ್ಕ ಮನೆಯ ವಾತಾವರಣ, ಸಮಾಜದಲ್ಲಿ ವಾತಾವರಣ ಸರಿ ಇದ್ರೆ ಈ ರೇಪಿಸ್ಟ್ಗಳ ಸಂಖ್ಯೆ ಕಡಿಮೆ ಆಗುತ್ತೆ.
ಹ್ಮ್ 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 ನಿಜ ಮೇಡಮ್.
ನಾವೇನ್ ಮಾಡ್ತೀವಿ, ಕೇವಲ ಹೆಣ್ಮಕ್ಳು ಮಾತ್ರ ಗಮನ ಕೊಡ್ತೇವೆ.
ಆಮೇಲೆ ಇನ್ನೊಂದು ಏನಾಗ್ಬಿಟ್ಟಿದೆ ಮೇಡಮ್ ಅಂದ್ರೆ, ಈಗ ಕುಟುಂಬಗಳು ಎಲ್ಲ ಕೂಡು ಕುಟುಂಬಗಳಿದ್ವು,
ಆಚೆ ಕಳ್ಸಲ್ಲ.
ಇವಾಗಿಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಈಗ
ಹೆಣ್ಮಕ್ಳು ಗಂಡ್ಮಕ್ಳು ಜೊತೆಗಿದ್ರು, ಎಲ್ಲರ ಕಷ್ಟ ಸುಖಗಳು ಅರ್ಥ ಆಗ್ತಾ ಇತ್ತು. ಈಗೇನಾಗಿದೆ ಅಂದ್ರೆ ಗಂಡ ಹೆಂಡತಿ ಒಂದು ಮಗು,
ಎಲ್ಲ ಮೈಕ್ರೋ ಫ್ಯಾಮಿಲಿ
ಅದು ಇಲ್ಲ.
ಅದಕ್ಕಿಂತ ಅಕ್ಕ ಇರಲ್ಲ ತಂಗಿ ಇರಲ್ಲ. ಅದೇನು ಅಂದ್ರೆ ಅದನ್ನ ಬಹಳ ಪ್ರೀತಿಯಿಂದ ಮುದ್ದಿನಿಂದ ಮಾಡಿ ಕೊಬ್ಬಿಸ್ಬಿಟ್ಟಿರ್ತಾರೆ ಅದನ್ನ.
ಅಯ್ಯೋ
ಸೊ ಅದಕ್ಕೇನು ಅಂತಂದ್ರೆ ಅದಕ್ಕೆ ಆಡಿದ್ದೆ ಆಟ ಹೂಡಿದ್ದೆ ಲಗ್ಗೆ.
ಏನ್ ತಪ್ಪು ಮಾಡಿದ್ರು ಪರವಾಗಿಲ್ಲ ಅಂತ. ಇದು ಅವ್ರು ಮಾತಾಡಿದವರು ಎಷ್ಟು ಸತ್ಯ ಹೇಳಿದ್ರು ಅಂತ ಹೇಳಿ, ನಾನು ಇವಾಗ ಹೇಳ್ತಾ ಇರೋದು ಕ್ಯಾಮ್ರಾಕ್ಕೋಸ್ಕರ ಹೇಳ್ತಾ ಇರೋದಲ್ಲ. ಇವತ್ತು ನಮ್ಮ ಮನೆಗೆ ಯಾರಾದ್ರು ಕಳಿಸ್ಕೊಡಿ, ನಿಮ್ಮವ್ರು ಕಳಿಸ್ಕೊಡಿ, ನನ್ನ ಮಗನ್ನ ಓಡಿಸ್ಬಿಟ್ಟಿದ್ದೀನಿ ಮನೆಯಿಂದ. Because ನನ್ನ ಮನೆ ಮೇಲೆ ಇದ್ದ ಬಾಡಿಗೆ ಹುಡುಗಿ ಜೊತೆ ಒಂದಿನ 8:30ಗೆ ನಾನು ನೋಡ್ತೀನಿ, that girl is going with ಇಷ್ಟೇ ಇಷ್ಟೇ ನಿಕ್ಕರು, ಚಡ್ಡಿಕಿನ ಚಿಕ್ಕದು. ಅವಳು ನೆಟ್ಟಿಗೆ ಹೋದ್ಲು, ಹೋಗಿ ನನ್ನ ಮಗನ ಕಾರಲ್ಲಿ ಲೆಕ್ಕ ಹೋಗ್ತಾ ಇದ್ದಾಳೆ. Immediately I called, how did this girl come into contact with my son? How did he do this? He should not do that. Throw him out of the house ಅದೇ, because he does not know to behave in a civilized society.
Beautiful,
Sir. ಈಗ Sir
ಬೇಕು sir.
good good.
See, ನಾನು
ಒಂದ್ ನಿಮಿಷ ನಾಗರಾಜ್
ಇಲ್ಲ, ಮಾಡಿದವ್ರು
ಕ್ಯಾಮ್ರಾಕ್ಕೋಸ್ಕರ ಹೇಳ್ತಾ ಇರೋದಲ್ಲ,
Yes,
ಮಾತಾಡೋದ್ರಲ್ಲಿ ಬಹಳ
ಮಾಡ್ಬೇಕ್ರಿ.
correct correct
ಮಾಡ್ಬೇಕು.
ಸರ್, ಈಗ ನಾಗರಾಜ್ ಅವರು ಒಂದ್ ನಿಮಿಷ
ನಮ್ಮ ಮಗನಾದ್ರೆ ಏನಂತೆ, ಅವನಿಗೆ ಅತ್ಯಾಚಾರ ಮಾಡ್ಕೊಂಡ್ ಬಂದ್ಬಿಟ್ರೆ ನಾವು ಸುಮ್ಮನೆ ಬಿಡ್ತೀವ? Throw him out first, let him be on the street ಅಂದೆ.
sir. ಈಗ ಬಳ್ಳಾರಿಯಿಂದನೂ ನಾಗರಾಜ್ ಅವರು ಫೋನ್ ಮಾಡಿದ್ರು, ಬಹಳ ಒಳ್ಳೆ ಇದನ್ನ ಹೇಳಿದ್ರು. ನಾನು ಅದನ್ನೇ ಹೇಳಲಿಕ್ಕೆ ಬಂದೆ. ಈಗ ಸಾಕಷ್ಟು ಈ ತರದೆಲ್ಲವೂ ಕೂಡ ನಡೆಯುವಂತ ಸಂದರ್ಭದಲ್ಲೇನೆ ಲಿಂಗ ಸಂವೇದನಕ್ಕೆ ಸಂಬಂಧಪಟ್ಟಂತ ರೀತಿಯಲ್ಲಿ ನಾನು ಅವಾಗ್ಲೇನೆ ಹೇಳ್ದಂಗೆ IG ಸಾಹೇಬರು ಕೋಲಾರಕ್ಕೆ ಬಂದಾಗ ಈ ತರದ ಹೇಳಿಕೆ ಕೊಟ್ಟವ್ರೆ. ಅದು ಎಲ್ಲಾ ಶಾಲಾ ಕಾಲೇಜುಗಳಲ್ಲೂ ಮತ್ತೆ ಎಲ್ಲಾ ಹಳ್ಳಿಗಳಲ್ಲೂ ಮತ್ತೆ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಈ ರೀತಿಯಾದಂತ ಒಂದು ತರಬೇತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಅದರಲ್ಲಿ 2.1 ಏನು ಅಂತಂದ್ರೆ ಲಿಂಗ ಸಂವೇದನೆಗೆ ಸಂಬಂಧಪಟ್ಟಂತ ಒಂದು ಇದು. ಇನ್ನು ಎರಡನೇದು ಬಂದು ಇವತ್ತು ಕಾನೂನಿನಲ್ಲಿ ಇವತ್ತು ಅತ್ಯಾಚಾರ ಮಾಡಿದ್ರೆ ಎಷ್ಟು ಸೀರಿಯಸ್ ಆದಂತ ಇದಿದೆ ಅನ್ನೋಂಥದ್ದು. ಸೊ ಅದು ಮಾಡಬಾರ್ದು ಅನ್ನೋಂಥದ್ದು, ಮತ್ತೆ ಅದಕ್ಕೆ ಅದನ್ನ ಪ್ರಯತ್ನ ಮಾಡಿದ್ರೆ ಎಷ್ಟು ಸಮಸ್ಯೆಗಳನ್ನ ಅನುಭವಿಸ್ತೀರಿ ಅನ್ನೋಂಥ ಸಂಬಂಧಪಟ್ಟಂತ ತರಬೇತಿಗಳನ್ನ ಕೊಡ್ಬೇಕು, ಕಾನೂನಿನ ಅರಿವು ಕೊಡ್ಬೇಕು ಅಂತ ಅವಾಗ್ಲೇ ಹೇಳ್ತಾ ಇದ್ರು. ಯಾರೋ sub inspector supreme court direction ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳಿ. ಮತ್ತೆ ಸುಮಾರು ಶಾಲಾ ಕಾಲೇಜುಗಳಲ್ಲಿ CC camera ಇನ್ನೊಂದು ಮತ್ತು ಈಗ ನೋಟಿಸ್ ಅನ್ನ ಹೊರಡಿಸಿದೀವಿ ನಾವು, ಮತ್ತೆ ಯಾರು ಪೇರೆಂಟ್ಸ್ ಭಯ ಪಡಂಗಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ. ಎಲ್ಲಾ ಕಾಲೇಜುಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಮತ್ತೆ ಸರ್ಕಾರಿ ಕೆಲಸ ಮಾಡಂತ ಕಡೆ ಲೈಂಗಿಕ ಕಿರುಕುಳ ವಿರೋಧಿ ಸಮಿತಿಗಳನ್ನ ರಚನೆ ಮಾಡಬೇಕು, ಅದ್ರ ಮುಖಾಂತರ ಅವೇರ್ನೆಸ್
ಹೌದು, ಸೆಲ್ ಇದೆ
okay, fine fine madam, fine madam.
ಅನ್ನ ಕೊಡ್ಬೇಕು ಅಂತ. So ಅದನ್ನ ಇದುವರೆಗೂ ಎಲ್ಲೂ ಮಾಡಿಲ್ಲ.
Yes yes. Jabbar ಅನ್ನುವಂಥ ಕರೆ ಮಾಡಿದ್ರೆ ಜಮಖಂಡಿಂದ. ಜಬ್ಬರ್,
ಹಲೋ, ನಮಸ್ಕಾರ ಸರ್.
ನಮಸ್ಕಾರ ಜಬ್ಬಾರ್, ನಾನು ಧ್ವನಿ ಕೇಳ್ತಾ ಇದೆಯಾ? ಹೇಳಿ, ನಿಮ್ಮ ಒಪಿನಿಯನ್ ಹೇಳಿ.
ಹಾ, ಕೇಳ್ತಾ ಇದೆ ಸರ್.
ಹೇಳಿ ಹೇಳಿ ಹೇಳಿ. ನಮಸ್ಕಾರ, ಹೇಳಿ ಸರ್, ಜೋರ ಮಾತಾಡಿ ಜಬ್ಬಾರ್.
ನಮಸ್ಕಾರ ರೀ Ranganath ಸರ್, ನಮಸ್ಕಾರ ರೀ.
ನಮಸ್ಕಾರ, ಹೇಳಿ ಸರ್, ಹೇಳಿ ಸರ್.
ಹಾ, ಇದು ಜಮಖಂಡಿ ಮಾತಾಡೋದ್ರಿ.
ಹೇಳಿ ಸರ್.
ಹಾ, ನಾವು 2 ದಿವಸ 2-3 ದಿವಸ ಪ್ರೋಗ್ರಾಮ್ ಮಾಡತ್ತೀವಿ ಸರ್.
ಹಾ ಹಾ ಹಾ.
ಆದ್ರೆ ಬರಾಬರಿ ಏನೈತ್ರಲ್ಲ ಸ್ಟೇಟ್ಮೆಂಟ್ ಹೆಂಗ್ ಕೊಡ್ಬೇಕ್ರಿ, ಯಾರು ಆ ಕೆಲಸ ಮಾಡ್ತಾರ್ರಿ ಅವ್ರು ಹೇಳ್ತಾರಲ್ಲ ಆ ಜೀವನದಾಗ ಜಗತ್ನಾಗ ಮುಖ ಎತ್ತಿ ಹೇಳ್ಬಾರ್ದು, ಆ ಟೈಪ್ ಶಿಕ್ಷೆ ಕೊಡ್ಬೇಕು ಸರ್.
ಹಾ, ಖರೆ ಖರೆ ರೀ.
ಹಾ, ಅವ್ರಿಗೆ ಬೇಕಾಗಿದೆ ಅಂತಾರಲ್ಲ, ಏನ್ ಬೇಕಾಗಿದೆ ಅಂತ ಮಾಡಿ.
ಅಲ್ಲ ಜಬ್ಬಾರ್ ಅವರೇ, ನೀವು ಫೋನ್ ಮಾಡಿರೋದು ಬಹಳ ಒಳ್ಳೇದಾಯ್ತು. ಯಾಕೆಂದ್ರೆ ನಾನು ಮೊನ್ನೆನೂ ಹೇಳ್ದೆ, ಈ ಎಂತೆಂತ ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ಫತ್ವಾ ಹೊರಡಿಸ್ತಾರಲ್ಲ, ಹಂಗೆ ಈ ರಂಜಾನ್ ತಿಂಗಳಲ್ಲಿ ಈ ಒಬ್ಬ ಮುಸಲ್ಮಾನ್ರ ಹುಡುಗ ಈ ತರ ಒಂದು ಅತ್ಯಾಚಾರದ ಕೆಲಸ ಮಾಡಿದ್ದಾನೆ. ನಾನು ಮೊನ್ನೆನೂ ಹೇಳ್ದೆ, ಸಮುದಾಯ ಇವರನ್ನು ಬಹಿಷ್ಕರಿಸಿದ್ರೆ ಮಾತ್ರನೇ ಈ ಸಮಸ್ಯೆ ಇದಾಗೋದು.
ತಿರಸ್ಕಾರ ಮಾಡಬೇಕು.
ಅದಕ್ಕೆ ಆ ಹುಡುಗನ ಮೇಲೆ ಅವ್ರ ಫ್ಯಾಮಿಲಿಗೆ ವಿರುದ್ಧ ಒಂದು ಫತ್ವಾ ಹೊರಡಿಸಿ ಅಂತ ನಾನು ಹೇಳಿದ್ದೀನಿ. ತಾವು ಅದನ್ನ ಸಪೋರ್ಟ್ ಮಾಡ್ತೀರಾ ಅಲ್ವಾ ಜಬ್ಬಾರ್ ಅವರೇ?
ಓಕೆ ಸರ್, ಮಾಡ್ತೀವಿ ಸರ್. ಅವ್ರು ನಾವು ರಂಜಾನ್ ತಿಂಗಳ ಮಾಡೋಣ ಅಂದ್ರೆ ನಾವು ಮುಸ್ಲಿಮ್ಸ್ ಅಲ್ರಿ ಅವ್ರ ಸರ್.
ಹಾ, ಭಾಳ ಚಲೋ ಹೇಳಿದ್ರು ನೋಡ್ರಿ.
ಹಾ ನೋಡಿ, ಬಹಳ ಚೆನ್ನಾಗಿ ಹೇಳಿದ್ರಿ, ಬಹಳ ಚೆನ್ನಾಗಿ ಹೇಳಿದ್ರಿ.
ನಮ್ಮ ಧರ್ಮ ಗೊತ್ತಿಲ್ಲ ಅಲ್ರಿ ಸರ್ ಅವ.
ಹೌದು ಹೌದು ಹೌದು,
ಹೌದು, ಭಾಳ ಚಲೋ ಹೇಳಿದ್ರಿ.
ಅವ ಯಾರು ಬ್ಯಾರೆ ಹುಟ್ಟಿರ್ಬೇಕ್ರಿ, ಅದಕ್ಕೆ ನಮ್ಮ ರಂಜಾನ್ ತಿಂಗಳ ಮಾತಾಡ್ತಾರೆ ಸರ್.
ಹೌದು ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ.
Very good.
Thank you.
ಇವರು ಮುಸಲ್ಮಾನು, ಇದು ಮುಸಲ್ಮಾನು.
ಎಸ್, yes,
True true ಮುಸಲ್ಮಾನ್.
ಹಾ,
Yes, thank you very much Jabbar. Jabbar ಭಾಳ ಒಳ್ಳೆ ಮಾತನ್ನು ಹೇಳಿದ್ರು. ಯಾರು ಯಾರು ಇಂಥ ಕೆಲಸಗಳು ಮಾಡ್ತಾರೋ ನಮ್ಮ ಸಮುದಾಯದವರೇ ಅಲ್ಲ ಅಂತ, ಮಾಡೋದವ್ರು ಇಂಥವ್ರ ವಿರುದ್ಧ ಮಾಡಬೇಕು ಅಂತ.
ಹೌದು. ಸಮಾಜ
Yes,
ನನಗೆ ನಮ್ಮೂರು ಹಳ್ಳಿ ಕೃಷ್ಣಾಜಪುರ, ಅಲ್ಲಿಂದ ಇವತ್ತು ನೆನಪಿದೆ.
ಕೊಡ್ತಕ್ಕಂತ ಶಿಕ್ಷೆ ಇದೆಯಲ್ಲ, that is the best punishment.
ಆ ಕಾಲದಲ್ಲಿ ಒಬ್ಬ ಪೊಲೀಸ್ ಹೋಗ್ಬಿಟ್ಟು ಒಬ್ಬ ಕಳ್ತನ ಮಾಡ್ದ ಇಲ್ಲ ತಪ್ಪು ಮಾಡ್ದ ಅಂತ ಹೇಳಿದ್ರೆ ಅವನ್ನ ಕೈಗೆ ಈ ಬಟ್ಟೆ ಸುತ್ತಕೊಂಡು ಅಲ್ಲಿಂದ ನಡ್ಕೊಂಡ್ ಬರ್ತಾ ಇದ್ರು.
Hmm hmm
ಸೊ ಆ ಎಂಟೈರ್ ನಮ್ಮೂರಲ್ಲಿ ಇವನ್ನ ಎಳ್ಕೊಂಡ್ ಬಂದಾಗ ಆ ಅವಮಾನದಿಂದ ಇನ್ನೊಬ್ಬ ಮಾಡ್ತಾ ಇರ್ಲಿಲ್ಲ. What should happen is, ಈ ಪಬ್ಲಿಕ್ ಅಲ್ಲಿ ಬೇಡಿ ಹಾಕೊಂಡು ತಿರುಗಿಸ್ತಾ ಇದ್ರಲ್ಲ, ಅದನ್ನ ನಿಲ್ಲಿಸ್ಬಿಟ್ವಿ. It is a human violation, human right violation. ಆ ವಯೋಲೇಷನ್, ಆ ಹ್ಯೂಮನ್ ರೈಟ್ ವಯೋಲೇಷನ್ ನೀವು ತಪ್ಪಿಸಿದ್ದಕ್ಕೇನೆ ಈ ವಯೋಲೇಷನ್ ಆಗ್ತಾ ಇರೋದು,
correct.
ಆಮೇಲೆ humiliation.
Yes yes yes.
Humiliation.
Kupendra ಅನ್ನುವಂಥವ್ರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಕುಪೇಂದ್ರ, ಕುಪೇಂದ್ರ ಹೇಳಿ.
ಹಲೋ ಸರ್, ನಮಸ್ಕಾರ. ನಮಸ್ಕಾರ, ನಮಸ್ತೆ ನಮಸ್ತೆ ಸರ್.
ನಮಸ್ಕಾರ, ಹೇಳಿ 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 ಸರ್,
ಸರ್, ಏನು ಇದ್ರ ಬಗ್ಗೆ ನಾವು ವಿಚಾರ ಮಾತಾಡಬೇಕು ಅಂತ ಇದ್ದೀನಿ.
ಹೇಳಿ ಹೇಳಿ ಪ್ಲೀಸ್ ಪ್ಲೀಸ್.
ಏನಿಲ್ಲ, ಶಾಲೆಗಳಲ್ಲಿ ಈಗ ನಾವು ಬಿಷಪ್ ಕಾಟನ್ನು ಈಗ ಬಾಲ್ವಿನ್ ಸ್ಕೂಲ್ ಕಡೆ ಎಲ್ಲ ಹೋಗ್ತಾ ಇರ್ತೀವಿ.
ಹ್ಞೂ,
ಹೋಗ್ತಾ ಇರುವಾಗ ಆ ಮಕ್ಕಳ ಬಟ್ಟೆ ನೋಡಿ, ಆ ಮಂಡಿಗಿಂತ ಬಹಳ ಮೇಲಿರುತ್ತೆ.
ಒಳ್ಳೇದು ಮಾತು.
ದಯವಿಟ್ಟು ಆ ಬಟ್ಟೆ ಅವ್ರ ಹಾಕ ವಸ್ತು ಕೂಡ ಪರಿಣಾಮ ಬೀರುತ್ತಿದೆಲ್ಲ. ಅದನ್ನ ಸ್ವಲ್ಪ ಸರ್
ಅದು ಹೆಣ್ಮಕ್ಳು ಮಾತ್ರ, ಅದು ಹೆಣ್ಮಕ್ಳು ಮಾತ್ರ.
ಅಲ್ಲ, ಫಿಲ್ಮ್ ಅಲ್ಲೂ ಹಾಗೇನೆ,
ಇದು
ಹೆಣ್ಮಕ್ಳು
ಗಂಡು ಮಕ್ಳಿಗೆಲ್ಲ
ಏನಾಗ್ತಿದೆ ಅಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ
ಮಾತ್ರ ಸರ್ ಅದು.
ಮುಚ್ಕೊಂಡಿರ್ತಾರೆ.
ಯಾಕೆಂದ್ರೆ ಆ ಮಂಡಿ ನೋಡಿದ್ರೆ ಒಂದು ಉದಾಹರಣೆ ತಗೊಳ್ಳಿ, ಆ ಮಂಡಿ ಮೇಲಿದ್ದ ಬಟ್ಟೆ ಹಾಕೊಂಡು ಒಂದು ಚೇರ್ ಮೇಲೆ ಕುಂತಾಗ ಅವ್ರ ಪರಿಸ್ಥಿತಿ ಏನಿರುತ್ತೆ ಎದುರುಗಡೆ ಕುಂತಿರೋ ಒಂದು.
ಒಂದಾಗ್ಬಿಟ್ಟಿದೆ. ಇವರೇ
Correct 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 correct. ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ ಕುಪೇಂದ್ರ, ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಆಗ್ತಾನೆ.
ಹೌದಾ ಸರ್? ಒಂದು ಹಾ ಹೇಳಿ ಹೇಳಿ
ಶಾಲೆಗಳು ಇಂಥ ವಿಚಾರದಲ್ಲಿ ಗಮನ ಕೊಡಬೇಕು.
ಹೌದು. ಆಮೇಲೆ ಈ ನೈಟ್ ಬಾರ್ಗಳಿರುತ್ತೆ. ಇವಾಗ ಬಹಳ ಈ ಹೆಣ್ಮಕ್ಳೆಲ್ಲ ಹೋಗ್ತಾ ಇರ್ತಾರೆ, ಬರ್ತಿರ್ತಾರಲ್ಲ, ಆ ನೈಟ್ ಬಾರ್ ಹೋಗ್ಬೇಕಾರೆ ಅದನ್ನು ನೀವು ಇವ್ರು ಪೊಲೀಸ್ ಅವ್ರು ಅವಾಯ್ಡ್ ಮಾಡ್ಲೇಬೇಕು. ಇದರಿಂದ ಏನಾಗುತ್ತೆ, ಕುಡ್ದಿರ್ತಾರೆಲ್ಲ, ಕುಡ್ದಾಗ ಆ ಹೆಣ್ಮಕ್ಳು ನೋಡ್ರೆ ಯಾವ ರೀತಿ ಕಾಣ್ತಾರ, ಅವ್ರು ಹಾಕಿರೋ ಬಟ್ಟೆ ವಸ್ತ್ರಗಳಿಂದ ಕೂಡ ಇದ್ರ ಪರಿಣಾಮ ಬೀಳುತ್ತೆ ಸರ್.
ನಿಜ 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 ಒಳ್ಳೆ ಮಾತು ಹೇಳಿದ್ರಿ Upendra, thank you, thank you very much.
ಇದು ಸೋಷಿಯಲ್ ಅಡ್ವಾನ್ಸ್ಮೆಂಟ್ ಆಗ್ತಿದ್ದಂಗೆ ಬಟ್ಟೆ ಡಿಕ್ರೀಸ್ ಆಗ್ತಾ
ಹೋಗ್ತದೆ. ಬೆಂಗಳೂರಿನಲ್ಲಿ ನಡೀತಿರುವಂತಹ ಪ್ರತಿಭಟನೆ
ನನಗೆ ವಿಚಿತ್ರ ಅನ್ಸೋದು
ಬೆಂಗಳೂರಿನಲ್ಲಿ ನಡೀತಿರುವಂತಹ ಪ್ರತಿಭಟನೆಯ ನೇರ ದೃಶ್ಯಾವಳಿಗಳನ್ನ ನಾವು ನೋಡ್ತಾ ಇದೀವಿ. ಮಾರತಹಳ್ಳಿ ಬೆಂಗಳೂರಿನಲ್ಲಿ ನಡೀತಿರುವಂತಹ ಪ್ರತಿಭಟನೆ ಇದು. ಮಂಜುಳಾ ನಾಯ್ಡು ಅವರನ್ನು ಕೂಡ ಕಾಣ್ತಾ ಇದ್ದೀವಿ. ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಿನ್ನೆ ಬಿಜೆಪಿ ಇದೇನು ಏನಿಲ್ಲ, ಈ ಪ್ರತಿಭಟನೆ ಇದೆಯಲ್ಲ ಅದು it is not out of heart.
Eye wash,
eye wash ಇದು ಕ್ಯಾಮ್ರಾಗೆ ಕ್ಯಾಮ್ರಾಗೆ ಡೈವರ್ಟ್ ಅಲ್ಲ, camera only purposes camera, TV space.
ಮಾಡ್ಲಿಕ್ಕೆ, ಡೈವರ್ಟ್ ಮಾಡ್ಲಿಕ್ಕೆ ಮಾಡ್ತಾರೆ, ಇವರೇ ಅಧಿಕಾರದಲ್ಲಿರಂತವ್ರು, ಇದೇ ಮಂಜುಳಾ ಮೇಡಮ್ ಅವರು ಪಾಪ ಯಾಕೆ ಹೇಳ್ಬಾರ್ದು?
ಮಂಜುಳಾ ಮೇಡಮ್ ಎಲ್ಲ ಅಧಿಕಾರದಲ್ಲಿದ್ದಾರೆ ಮೇಡಮ್ ಪಾಪ.
ಅಲ್ಲ ಸರ್, ಅವ್ರ ಸರ್ಕಾರ ಅಧಿಕಾರದಲ್ಲಿದೆ, ಯಾಕೆ ಇದುವರೆಗೂ ಹೇಳ್ಬಾರ್ದಾಗಿತ್ತು ಇದನ್ನೆಲ್ಲ ಜಾರಿ ಮಾಡ್ಲಿಕ್ಕೆ? ಸೊ ಇದಕ್ಕೆ ಸಂಬಂಧಪಟ್ಟಂತ ಇದನ್ನ ಏನ್ ಮಾಡ್ಬಾರ್ದಾಗಿತ್ತು ಅಂದ್ರೆ ಮಹಿಳೆಯರ ಪರವಾಗಿ ಇವ್ರು ಏನ್ ಮಾಡ್ತಿದ್ದಾರೆ ಕೆಲಸ?
ಎಸ್, ಪ್ರತಿಭಟನೆಯ ನೇರ ದೃಶ್ಯಾವಳಿಗಳನ್ನ ನಾವು ನೋಡ್ತಾ ಇದೀವಿ. ಬಹುತೇಕ ನಾವು ಚರ್ಚೆಯ ಕೊನೆ ಹಂತ ತಲುಪಿದೀವಿ. ಆದರೆ ಚರ್ಚೆಯನ್ನು ಮುಗಿಸೋಕ್ಕಿಂತ ಮೊದಲು ಒಂದು ನಿಮಿಷ ಮೇಡಮ್, ನಾವು ಒಂದಷ್ಟು ದೃಶ್ಯಾವಳಿಗಳನ್ನು ನೋಡಲೇಬೇಕು. ಯಾಕಂದರೆ ಆಮೀರ್ ಖಾನ್ ಮಕ್ಕಳುಗಳನ್ನು ಕೂಡಿಸಿ ಮಾತಾಡಿದಂಥ ಆ ದೃಶ್ಯಾವಳಿಗಳಿದೆಯಲ್ಲ, ಅದನ್ನು ಪ್ರತಿಯೊಬ್ಬ ತಂದೆ ತಾಯಿಗಳು ನೋಡಬೇಕು. ಅಷ್ಟೇ ಅಲ್ಲ, ಆ ಮಕ್ಕಳುಗಳಿಗೆ ಹೇಳ್ಕೊಡಬೇಕು. ಬನ್ನಿ, ಯಾವ ರೀತಿ ಜಾಗೃತಿ ಮೂಡಿಸಿದ್ರು ಅದು ಮಕ್ಕಳಲ್ಲಿ ನೋಡೋಣ ಬನ್ನಿ.
हमारे साथ कुछ बच्चे इस वक्त मौजूद हैं और हम इन बच्चों के साथ कुछ बातचीत करेंगे। सबसे पहले तो मुझे ये बताइए कि आपकी उम्र क्या है? सबसे छोटी उम्र किसकी है? आहा, क्या उम्र है आपकी?
5.5.
5.5, 5 साल की हैं आप, वेरी गुड। और सबसे ज़्यादा उम्र किसकी है? क्या है आपकी उम्र?
10 साल।
10 साल। अच्छा, मुझे ये बताइए कि एक वर्ड है, उसका मतलब जानते हैं आप लोग? आपने वो वर्ड सुना है, डेंजर?
हाँ।
डेंजर को हिंदी में क्या बोलते हैं?
खतरा।
हाँ, खतरा। अब मुझे एक चीज बताइए कि खतरा का ऑपोजिट क्या है? खतरा का उल्टा क्या है?
अतरा।
अतरा।
खतरा का उल्टा अतरा, वेरी गुड। नहीं, मैं बताता हूं, डेंजर का ऑपोजिट है सेफ, तो खतरा का ऑपोजिट है सुरक्षा। अच्छा, हमको सेफ्टी की चीज बताइए कि सेफ्टी क्या क्या है। हाँ बोलिए क्या?
फ्लोटर।
अच्छा, स्विमिंग के टाइम पे जो हम लोग पहनते हैं फ्लोटर, वो सेफ्टी की चीज है। वेरी गुड, वाह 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 वाह। हाँ आप बताइए सेफ्टी की चीज।
हमको एक ग्लव्स पहनना चाहिए हमारे हेयर को कलर करने के लिए।
ओ बिल्कुल सही कहा आपने कि जब हम लोग बाल पे रंग लगाते हैं, हम लोग मतलब मम्मी डैडी, तो वो टाइम पे ग्लव्स पहनने चाहिए वरना हाथ खराब हो सकते हैं। करेक्ट ना? आप बताइए। हाँ,
जब सब गाड़ियां रुकते हैं सिग्नल के लिए तब उनके बीच में से क्रॉस नहीं करना चाहिए।
हाँ बिल्कुल ठीक, जीब्रा क्रॉसिंग पे ही क्रॉस करना चाहिए। बच्चों ये तो हो गई सेफ्टी की बात। अब मैं आपको बताऊंगा डेंजर की बात, मतलब खतरे की बात। हाँ, हमारी बॉडी पे तीन जगह है जो डेंजर जगह है, जहां किसी और को आपको कभी टच नहीं करना चाहिए, हाथ नहीं लगाना चाहिए, छूना नहीं चाहिए। कौन से वो तीन जगह डेंजर जगह बॉडी पर? ये देखिए हमारे पास डायग्राम भी है। एक छाती, दूसरा टांगों के बीच में, और तीसरा बॉटम पे, मतलब पीछे साइड। ठीक है, फिर से बोलो। एक बॉटम, दूसरा चेस्ट, तीसरा हाँ, अभी इसमें एक बहुत जरूरी बात है कि हो सकता है आपके मम्मी डैडी जब आपको नहला रहे हैं तब वो शायद आपको यहाँ पे टच करेंगे नहलाने के टाइम पे, ठीक है, या कभी कभी डॉक्टर टच करेगा, लेकिन अगर माँ बाप साथ में हैं तभी डॉक्टर आपको ऐसे छू सकता है, नहीं तो डॉक्टर भी नहीं छू सकता है।
बॉटम, चेस्ट, पार्ट बिटवीन लेग्स।
अच्छा, अभी अगर डेंजर जगह पे टच कर रहे हैं तो हमको क्या करना चाहिए? मुझे सबसे पहले तो ये बताओ कि आप लोग जोर से चिल्ला सकते हो?
हाँ।
चिल्ला के दिखाओ मेरे को। अरे बाप रे, ओके वेरी गुड। तो अगर किसी बड़े आदमी ने आपको ऐसे गलत तरीके से गलत जगह पे, डेंजर जगह पे, ये तीन जगह पे कभी छुआ, तो आप सबसे पहले जोर से चिल्लाना, नो नहीं, ऐसा चिल्लाना, ओके। दूसरा, हम वहां से भाग जाएंगे। भाग के किधर जाओगे आप?
घर।
आप भाग के जाओगे या तो घर जाओगे या किसी सेफ जगह पे जाओगे, किसी सुरक्षित जगह पे जाओगे जो वहां से नजदीक हो। कभी कभी आप घर पे नहीं हो, आप स्कूल में हो, तो आप स्कूल में अगर टॉयलेट में कभी किसी ने ऐसा किया तो आप भाग के टीचर के पास जाओगे, क्लासरूम में जाओगे, प्रिंसिपल के ऑफिस में जाओगे। और तीसरा, हमको मम्मी डैडी को बोलना है, या मम्मी डैडी हो सकता है उस वक्त ना हो तो आप किसी Grandpa, grandma, teacher, कोई भी एक बड़े आदमी को जिस पे आपको भरोसा हो कि ये आदमी मुझे मदद करेगा, ये मुझे हेल्प करेगी आंटी, तो उसको बोलो कि मेरे साथ ऐसा हुआ है। अभी आप सबको मैं एक और सवाल पूछना चाहता हूं कि आपके लाइफ में, आपकी जिंदगी में मुझे एक आदमी का नाम लो जो आपको लगता है ये मेरे भरोसे का आदमी है, जिस पे मैं भरोसा कर सकता हूं, ट्रस्ट कर सकता हूं, उसको जाके मैं बोल सकता हूं, जो आपका बॉडीगार्ड है। हाँ, सब आप बोलो।
My father, my father, mother, nani, nana.
Father, okay, one name.
Father.
Father, father.
Father.
Who would you like to see?
Father.
Father. तो ये आप अपने माइंड में तय कर लो कि वो कौन है। और आज जब आप घर जाओगे, आप उसको जाके क्या बोलोगे कि मैं आपको भरोसा करता हूं, आप पे ट्रस्ट करता हूं, तो आप मेरे बॉडीगार्ड हो। कभी कुछ होगा मेरे लाइफ में तो मैं आपको आके बोलूंगा। ये पहले से उससे बात करके रखने का। तो कोई आपको प्यार से गले लगाएगा तो उसमें कोई बुरा नहीं है, अंकल आंटी गले भी लगा सकते हैं, प्यार भी कर सकते हैं। लेकिन आपको अगर लगे कि अरे ये डेंजर जगह पे ये मेरे को क्यों टच कर रहे हैं, ये वो कोई भी हो सकते हैं, कोई भी वो हो सकते हैं। जहां आपको अच्छा नहीं लगा आप पहले क्या करोगे?
चिल्लाओगे।
चिल्लाओगे। दूसरा, आप वहां से भाग जाओगे, किसी सुरक्षित जगह पे जाओगे। और तीसरा, अपने बॉडीगार्ड को बोलोगे। Got it? सब समझ गए? एक्सीलेंट। हाँ बोलिए क्या?
जब life out of control, bodyguard को बोल के दो।
ಎಸ್, ಮಕ್ಕಳುಗಳಲ್ಲಿ ಯಾವ ರೀತಿ ಜಾಗೃತಿ ಮೂಡಿಸಬಹುದು, ಬಹಳ ಅದ್ಭುತವಾದಂಥದ್ದು ಇದು. ಪ್ರತಿ ತಂದೆ ತಾಯಿಗಳು ಕೂಡ ಮಾಡಬೇಕಾಗಿರುವಂಥದ್ದು ಇದು. ಸೊ ಅದಕ್ಕೋಸ್ಕರನೇ ನಿಮಗೆ ತೋರಿಸಿದ್ದು sir.
ಇದು ನಮಗೆ ನಾವು ಓದೋ ಟೈಮಲ್ಲಿ ನಮ್ಮ ಸ್ಕೂಲ್ಸಲ್ಲಿ ಮಾರಲ್ ಸೈನ್ಸ್ ಅಂತಿತ್ತು.
What is your last word? ಸಂಕ್ಷಿಪ್ತ ಸರ್, ಸಂಕ್ಷಿಪ್ತ ಸರ್.
ಆಗ ಒಂಚೂರು ಚೂರು ಈ ಥರ ವಿಷಯಗಳನ್ನು ಹೇಳ್ಕೊಡ್ತಾ ಇದ್ರು. ಇವತ್ತು ಮಾರಲ್ ಸೈನ್ಸ್ ಅನ್ನೋದು ಎಜುಕೇಶನಲ್ ಆ ಚಾರ್ಟಲ್ಲೇ ಇಲ್ಲ. ಅದು ಇದೆಯಾ ಅಂತ ಯಾರು ಕೇಳೋಕ್ಕೂ ಹೋಗಲ್ಲ, ಯಾರಿಗೂ ಬೇಕಾಗಿಲ್ಲ.
ಯಾರಿಗೂ ಬೇಕಾಗಿಲ್ಲ ಅದು. ಎಸ್,
ಮಾರಲ್ ಸೈನ್ಸ್ ಬೇಡ ಅನ್ನೋ ಜನಕ್ಕೆ ಇಮ್ಮಾರಲ್ಲೇ ಸಿಗೋದು.
ಖಂಡಿತ ಸರ್, ಖಂಡಿತ sir. Sir sir what is your last word?
Sir, ಈಗ ಏನು ಇದು ನೋಡಿ, ಎಲ್ಲ ವ್ಯವಸ್ಥೆಯ ಅಂಗಗಳೇನೇನಿದೆಯೋ, ನ್ಯಾಯಾಂಗ, ಪೊಲೀಸು ಅಥವಾ ಸಮಾಜ, ವಿದ್ಯಾರ್ಥಿಗಳು ಅಥವಾ ಮಾಧ್ಯಮ, ಇವರೆಲ್ಲರಿಗೂ ಒಂದು ಪುನರ್ಮನನ ರಿಫ್ರೆಷರ್ ಕೋರ್ಸುಗಳು ಆಗಾಗ ಅರಿವು ಮೂಡಿಸುವಂಥ ಕಾರ್ಯಕ್ರಮ ನಡೀತಾನೇ ಇರಬೇಕು.
Okay,
ಇದು ನಿರಂತರವಾಗಿ ನಡಿಬೇಕು. ಈ ಘಟನೆ ನಡೆದಾಗ ಜೋರಾಗಿ ನಡೆದುಬಿಟ್ಟು ಅಲ್ಲೇ ಸತ್ತೋಗ್ಬಿಡೋದಲ್ಲ. ಈ ಘಟನೆ ನಡೆದಾಗ ಯಾವುದೋ ಒಂದು ಅವ್ರ ಕರಪತ್ರ ಹೊರಡಿಸ್ಬಿಟ್ಟು ನಾವು ಈ ಥರ ಎಲ್ಲ ಮಾಡಿದ್ದೀವಲ್ಲ, ಇದು ಪ್ರತಿ ವರ್ಷ ಪ್ರತಿ ಬ್ಯಾಚ್ಗಳಿಗೆ, ವಿದ್ಯಾರ್ಥಿಗಳ ಬ್ಯಾಚ್ಗೆ ಈ ಥರದ್ದು ನಡೀತಾ ಇರಬೇಕು. ಪೊಲೀಸ್ ಅಧಿಕಾರಿಗೆ ಮುಖ್ಯವಾಗಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದು ಯಾವ ರೀತಿ ನಡಿಬೇಕು ಅನ್ನೋದಕ್ಕೆ ಈ ಅರಿವಿನ ಕಾರ್ಯಕ್ರಮಗಳು ಆಗಬೇಕು. ಇದನ್ನು ನಿರಂತರವಾಗಿ ನಡಿಬೇಕು ಅನ್ನೋದು ನಂದು.
yes yes madam madam.
Sir, ಅದೇ ಈಗ ಶಿವರಾಮ್ ಸರ್ ಹೇಳಿದಂತ ರೀತಿನಲ್ಲಿ ಲಿಂಗ ಸಂವೇದನೆಗೆ ಸಂಬಂಧಪಟ್ಟಂಗೆ ಮತ್ತೆ ಈ ತರದ ಕಾನೂನುಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ಜನರಿಗೂ ಕೂಡ ಅವೇರ್ನೆಸ್ ಕೊಡುವಂತ ಕೆಲಸನ ಮಾಡಬೇಕು. ಇವತ್ತು ಅದಕ್ಕೆ ಆಕ್ಟಿವ್ ಆಗಿ ಎಲ್ಲರೂ ಕೂಡ ನಾನು ಕೆಲಸ ಮಾಡಬೇಕು ಅನ್ನೋಂಥದ್ದನ್ನ ನಾನು ಹೇಳ್ತೇನೆ. ಮತ್ತೆ ಈ ಕಾನೂನುಗಳನ್ನ ದಯವಿಟ್ಟು ಬೇಗ ಅವರು ಜಾರಿ ಮಾಡಲಿ, ಶಿಫಾರಸುಗಳನ್ನ ಇವತ್ತು ವರ್ಮಾ ಕಮಿಟಿ ಶಿಫಾರಸನ್ನ ಬೇಗ ಜಾರಿ ಮಾಡಲಿ ಅಂತೇಳಿ ನಿಮ್ಮ ಮುಖಾಂತರ ನಾನು ಹೇಳ್ತೇನೆ ಸರ್.
Sir
ಭಾಳ ತಮಾಷೆಯಾಗಿ ಹೇಳಬೇಕು ಅಂದ್ರೂ ಭಾಳ ಸೀರಿಯಸ್ ಆಗಿ ಒಂದು ವಿಷಯ ಹೇಳಬೇಕು ಅನ್ಕೋತೀನಿ. ಅಮೀರ್ ಖಾನ್ ರವರು ಹೇಳಿದ್ ನೋಡಾದ್ಮೇಲೆ, ಶಾಸಕಾಂಗ ಅದ್ರ ಕೆಲಸವನ್ನು ಮಾಡಿದೆ, ಕಾನೂನುಗಳು ಮಾಡಿದೆ, ಏನು ಇಂಪ್ರೂವ್ಮೆಂಟ್ಸ್ ಕಂಡಿಲ್ಲ. ಕಾರ್ಯಾಂಗ ಅದ್ರ ಕೆಲಸಗಳು ಮಾಡ್ತಾ ಇದ್ರೆ ಪೊಲೀಸ್ ಆಫೀಸರ್ಸ್ಗೆ ಗೊತ್ತಿಲ್ಲ ಯಾವ ರೀತಿ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ. ನ್ಯಾಯಾಂಗದಲ್ಲಿ ಅದರ ವಿಳಂಬಗಳೇ ಇದ್ದಾವೆ. ಇವುಗಳ ಈ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳು ಏನೇನೇ ಮಾಡ್ತಾ ಇದ್ರು ಸಹ ಈ ಸಮಸ್ಯೆಯನ್ನು ಕಂಟ್ರೋಲ್ ಮಾಡೋಕ್ಕಾಗದೇ ಇರತಕ್ಕಂಥ ಈ ಸಂದರ್ಭದಲ್ಲಿ ನಾವು ನಮ್ಮವರು ನಮ್ಮ ಸಮಾಜದಲ್ಲಿ ಎಲ್ಲರೂ ತಮ್ಮ ತಮ್ಮ ಅಂಗಗಳನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಇದೆಲ್ಲ ಕಂಟ್ರೋಲ್ ಆಗ್ತದೆ. ಹಾಗಾಗಿ ಅಂಗಗಳನ್ನು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ ಇದ್ದಾಗೆಲ್ಲ ನೀವು ಇನ್ನೊಬ್ರಿಗೆ ಹೇಳ್ಕೊಡಿ, ನೀವು ಇನ್ನೊಬ್ಬರಿಂದ ತಿಳ್ಕೊಳ್ಳಿ.
first class sir, fantastic sir, fantastic. Geetha madam
ಅಲ್ಲ, ಇಲ್ಲಿ ಎರಡು ವಿಷಯ.
ಸಂಕ್ಷಿಪ್ತ
ತಪ್ಪು ಮಾಡಿದಾಗ ಶಿಕ್ಷೆ ಅನ್ನೋದು ಕಡ್ಡಾಯವಾಗಬೇಕು. ಎರಡನೇದು, ಇವಾಗ ಇವರು ಹೇಳಿದ್ರು ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಂತ, ಅಂತ ಒಂದು ಶಿಕ್ಷಣನ ನಾವು ಕೊಡಬೇಕು ತಪ್ಪು ಮಾಡದೇ ಇರೋ ಹಾಗೆ ಅಷ್ಟೇ.
ಬೇಕು. ಕರೆಕ್ಟ್, ಖಂಡಿತ ಖಂಡಿತ ಖಂಡಿತ.
ಇವೆರಡು ಆಗ್ಬೇಕು ಇವತ್ತು.
ಎಸ್. ಸೊ ಒಂದು ಮಾತು ಮಾತ್ರ ನಿಜ, ಏನೋ ಆದಾಗ ನಾವು ಹುಯಿಲೆಬ್ಬಿಸುವಂಥದ್ದು, ಪ್ರತಿಭಟನೆ ಮಾಡುವಂಥದ್ದು, ಅಥವಾ ನಮಗೇನಾದರೂ ಆದಂಥ ಸಂದರ್ಭದಲ್ಲಿ ಮಾತ್ರ ದನಿ ಎತ್ತುವಂಥದ್ದಲ್ಲ. ಸಮಾಜದಲ್ಲಿ ಎಲ್ಲಾದರೂ ಕೂಡ ಸಮಾಜದಲ್ಲಿ ಆ ದನಿ ಏಳಬೇಕು, ಪ್ರತಿಭಟನೆ ಆಗಬೇಕು, ಪ್ರದರ್ಶನಕ್ಕಾಗಬಾರ್ದು, ಪ್ರದರ್ಶನಕ್ಕಾಗಬಾರ್ದು, ಹಾರ್ಲಿ ಡೇವಿಡ್ಸನ್
ಅಲ್ಲ, ಪ್ರದರ್ಶನಕ್ಕಾಗಬಾರ್ದು. ಅದ್ಯಾವುದೋ ಮೋಟ್ರ್ ಬೈಕ್, ಆ ಮೋಟ್ರ್ ಬೈಕಲ್ಲಿ ಬಂದು ಹಂಗೆ
ಶೋಕಿದು
ಬೈಕ್ ಥರ ಆಗಬಾರ್ದು. ಆಮೇಲೆ
ಹೌದು,
ಅಷ್ಟೇ.
ಕೊನೆಗೆ ಅದನ್ನು ಜಾಗೃತಿ ಮೂಡಿಸುವಂಥ ಒಂದು ಪ್ರಯತ್ನಗಳು ಆಗಬೇಕು.
ಅಂಗ ನಿಯಂತ್ರಣವಾಗಬೇಕೇ ವಿನಃ ಅಂಗ ಸಾಧನೆ ಆಗಬಾರ್ದು.
ನಿಜ, ಕರೆಕ್ಟ್ ಸರ್, ಕರೆಕ್ಟ್. ಒಳ್ಳೆ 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 ಮಾತನ್ನು ಹೇಳಿದ್ರಿ. ಸೊ ಇನ್ನಾದರೂ ಒಂದಷ್ಟು ಜಾಗೃತಿ ಅನ್ನುವಂಥದ್ದು ಆಗಲಿ. ಆಮೇಲೆ ಸರ್ಕಾರಗಳು ಏನೇ ಹೇಳ್ತಾವಲ್ಲ, ನಾವು ಆ ಕ್ರಮಗಳನ್ನು ಕೈಗೊಳ್ತೀವಿ, ಈ ಕ್ರಮಗಳನ್ನು ಕೈಗೊಳ್ತೀವಿ, ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರುವಂತಹ ಪ್ರಯತ್ನಗಳು ಆಗಬೇಕು. ಮತ್ತು ನಾವು ಹೇಳುವಂಥದ್ದು ಏನು ಅಂದರೆ, ಯಾರಾದರೂ ಕೇಸ್ ತಗೊಂಡು ಹೋದಂಥ ಸಂದರ್ಭದಲ್ಲಿ ಪೊಲೀಸರು ಆರಂಭದಿಂದ ಕೊನೆಯ ತನಕ ಒಂದಷ್ಟು ಮಾನವೀಯತೆಯಿಂದ, ಮುತುವರ್ಜಿಯಿಂದ ಅದನ್ನು ನಿಭಾಯಿಸಬೇಕು ಅನ್ನುವಂಥದ್ದು ಒಂದು. ಜೊತೆಗೆ ನಿರ್ಭಯಾ ಕೇಸ್ನಲ್ಲಿ, ನಿರ್ಭಯಾ ಪ್ರಕರಣದಲ್ಲಿ ಯಾವ್ಯಾವ ರೀತಿ ತನಿಖೆ ಆಯಿತು, ವಿಚಾರಣೆ ಆಯಿತು, ಆ ಗೈಡ್ಲೈನ್ಸು
ಗೈಡ್ಲೈನ್ಸ್ ಗೈಡ್ಲೈನ್ಸ್ ಬೇಕು.
ಗೈಡ್ಲೈನ್ಸ್ ಅದನ್ನು ಜಾರಿ ಮಾಡಿ
ಖಂಡಿತವಾಗಲೂ ಬೇಕೇ ಬೇಕು ಅನ್ನುವಂಥದ್ದು.
ಇನ್ನೊಂದು, ಹೆಣ್ಣು ಮಕ್ಕಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಪೇರೆಂಟ್ಸ್ನ ಕರ್ತವ್ಯ ಅನ್ನೋದು ಇನ್ನು ಸ್ವಲ್ಪ ಹೆಚ್ಚಿಗೆ.
ಇದಾಗಲಿ. ಎಸ್, ಫೈನ್.
ಅಲ್ಲ, ಗಂಡು ಮಕ್ಕಳನ್ನು
ಹೆಣ್ಮಕ್ಳು ಮಾತ್ರ ಅಲ್ಲ ಸರ್, ಹೆಣ್ಮಕ್ಳು ಮಾತ್ರ ಅಲ್ಲ,
ಸರ್, ಹೆಣ್ಮಕ್ಳು ಮಾತ್ರ ಅಂತ ಹೇಳ್ಬೇಡ ದಯವಿಟ್ಟು. ನೀವು ಪದೇ ಪದೇ ಆ ಪದನ ಉಪಯೋಗಿಸ್ಬೇಡ.
ಇಟ್ಕೋಬೇಕು.
ಹೆಣ್ಮಕ್ಳು ಮಾತ್ರ ಅಲ್ಲ ಸರ್,
ಅಲ್ಲಮ್ಮ, ಅಲ್ಲ
ಹೆಣ್ಮಕ್ಳು ಮಾತ್ರ ಅಲ್ಲ,
ಹೆಣ್ಮಕ್ಳು ಮಾತ್ರ ಅನ್ವಯಿಸುವಂಥ
ನಾನು ಹೇಳೋದು, ಅಲ್ಲ ನಾನು ನೋಡಮ್ಮ
ಎಲ್ಲಾ ಮಕ್ಕಳನ್ನ
ಮಕ್ಕಳನ್ನು.
ನಾನು ಹೇಳೋದು 10 ಗಂಟೆ ಮೇಲೆ
ಅಲ್ಲ, ಮಕ್ಕಳನ್ನ ಸುಸಂಸ್ಕೃತವಾಗಿ
ಇವಾಗೆ ಬೆಳೆಸಂತ
ನೀವು ಯಾಕೆ
ಬೆಳೆಸ್ಬೇಕು ಅಂತ ಹೇಳಿ.
ಜವಾಬ್ದಾರಿ. ಎಸ್
10 ಗಂಟೆ ಮೇಲೆ ನಿಮ್ಮ ಹೆಣ್ಣು ಮಕ್ಕಳನ್ನ ನೀವು ಯಾಕೆ ಹೊರಗೆ ಬಿಡ್ತೀರಾ ಅಂತ ಕೇಳೋದು.
ಸರ್, ಅದನ್ನ ಯಾಕೆ ಹಂಗೆ
ಓಕೆ ಓಕೆ ಓಕೆ, ಆಯ್ತು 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 ಅದು ಗಂಡು ಮಕ್ಕಳಿಗೂ ಕೂಡ ಅನ್ವಯ ಆಗುತ್ತೆ ಸರ್.
ಏನ್ರಮ್ಮ ನೀವು
ಗಂಡ್ಮಕ್ಳಿಗೂ
ಅಂತೂ
ಅಲ್ಲಿ ಬೀದಿಯಲ್ಲಿ
ಅನ್ವಯ ಆಗ್ತದೆ
ಇದು ಈ ಮುಖಾಂತರ ಒಂದು ಜಾಗೃತಿ ಮೂಡಿಸುವಂಥ ಒಂದು ಪ್ರಯತ್ನ ಆಗಲಿ ಅಂತ ಹೇಳ್ತಾ ಇವತ್ತು ಚರ್ಚೆ ಮುಗಿಸ್ತಾ ಇದ್ದೀನಿ.
ಬಿಟ್ಬಿಟ್ಟು, ಆಮೇಲೆ ಬಾಯ್ ಬಡ್ಕೊಳ್ಳೋದು ಯಾಕೆ?
ನಮಸ್ಕಾರ, thank you very much.